Hello everyone, welcome back to my daily cooking vlogs. ಇವತ್ತು ಇಲ್ಲಿ ಬೆಳಗ್ಗೆ ತಿಂಡಿ ಪ್ರಿಪ್ರೇಷನ್ ವ್ಲಾಗ್ನ ಮಾಡ್ತಾಯಿದ್ದೀನಿ. ಇವತ್ತು ಸ್ಕೂಲ್ಗೆ ಹಾಗೆ ಪ್ರದೀಪ್ಗೆ ಆಫೀಸ್ಗೂ ಸಹ ರಜೆ ಇದ್ದಿದ್ದರಿಂದ ಸ್ವಲ್ಪ ಲೇಟಾಗೇ ನಾನು ಸ್ವಲ್ಪ ಪೂಜೆ ಎಲ್ಲ ಮುಗಿಸಿನೇ ತಿಂಡಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ತಿಂಡಿಗೆ ಇವತ್ತು ರೊಟ್ಟಿ ಮತ್ತು ಬಾಳೆಕಾಯಿ ಇತ್ತು ಮನೆಯಲ್ಲಿ, ಸೊ ಹಾಗಾಗಿ ಬಾಳೆಕಾಯಿ ಚಾಪ್ಸ್ ಅಂತ ಅದನ್ನು ಮಾಡೋಣ, ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ ಹೇಳಿ ಇಲ್ಲಿ ಪ್ರಿಪೇರ್ ಮಾಡ್ತಾಯಿದ್ದೀನಿ. ರೊಟ್ಟಿ ಯೂಶ್ವಲಿ ನಾನು ಇದೇ ರೀತಿ ಮುದ್ದೆ ರೊಟ್ಟಿನೇ ಅಲ್ವಾ ಮಾಡೋದು, ತುಂಬ ದಿನವೇ ಆಗಿತ್ತು ಮಾಡಿ. ಆ್ಯಂಡ್ ಬಾಯಿ ರುಚಿನೂ ಸ್ವಲ್ಪ ಇರಲಿಲ್ಲ. ಬಾಯಿ ರುಚಿ ಇಲ್ಲದೆ ಈ ರೀತಿ ಹುಷಾರಿಲ್ಲದೆ ಇದ್ದಾಗ ಎಲ್ಲ ಸ್ವಲ್ಪ ರೊಟ್ಟಿ ತಿನ್ನಬೇಕು ಅಂತ ಅಂತಾರೆ. ಆದರೆ ನಾನು ರೊಟ್ಟಿ ಅಷ್ಟಾಗಿ ನಂಗೆ ಮಾಡ್ಕೊಳ್ಳೋಕ್ಕೆ ಆಗ್ತಾ ಇರಲಿಲ್ಲ ಹುಷಾರಿಲ್ಲದೆ ಇದ್ದಾಗ. ರೊಟ್ಟಿ ಅಂತ ಅಂದರೆ ಸ್ವಲ್ಪ ಕೆಲಸ ಜಾಸ್ತಿನೇ, ಹಾಗಾಗಿ ಅಷ್ಟೊಂದು ಕೆಲಸ ಯಾರು ಮಾಡ್ತಾರೆ, ನನಗೆ ಆಗೋದೇ ಇಲ್ಲ ಅಂತ ಅಂದ್ಬಿಟ್ಟು ನಾನು ಹುಷಾರಿಲ್ಲದೆ ಇದ್ದಾಗ ಮಾಡೋಕ್ಕೆ ಹೋಗಿರಲಿಲ್ಲ. ಇವಾಗ ಸ್ವಲ್ಪ ಪರವಾಗಿಲ್ಲ ಅಲ್ವಾ, ನೋಡೋಣ ರೊಟ್ಟಿ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ರೊಟ್ಟಿ ಹಿಟ್ಟನ್ನು ಕಲಸಿ ಇಟ್ಟಿದ್ದೀನಿ. ಅದು ಸ್ವಲ್ಪ ತಣ್ಣಗಾಗೋ ಅಷ್ಟರಲ್ಲಿ ಈ ಕಡೆ ಬಾಳೆಕಾಯಿನೂ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಬಾಳೆಕಾಯಿ ಚಾಪ್ಸಿಗೆ ಮಸಾಲೆಗೆ ಚಕ್ಕೆ, ಲವಂಗ, ಮೆಣಸು, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲನೂ ಮಿಕ್ಸಿ ಜಾರಿಗೆ ಹಾಕ್ತಾಯಿದ್ದೀನಿ. ಈರುಳ್ಳಿ ಒಂದೇ ಒಂದು ಹಾಕ್ಕೊಂಡ್ರೆ ಸಾಕು. ಹಾಗೆ ಚಕ್ಕೆ ಲವಂಗನೂ ಅಷ್ಟೇ, ಚಕ್ಕೆ ಒಂದು ಸ್ಮಾಲ್ ಪೀಸ್ ಅಷ್ಟೇ, ಲವಂಗ ಎರಡೇ ಎರಡು ತೊಗೊಂಡಿದ್ದೀನಿ, ಕಾಳು ಮೆಣಸು ಒಂದು ನಾಲ್ಕು ತೊಗೊಂಡಿದ್ದೀನಿ, ಶುಂಠಿ ಮತ್ತು ಬೆಳ್ಳುಳ್ಳಿ ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿ, ಒಂದು ಎರಡು ಇಂಚ್ ಆಗುವಷ್ಟು ಶುಂಠಿ, ಇದಕ್ಕೊಂದು ಕಾಲು ಕಪ್ ಆಗುವಷ್ಟು ಹಸಿ ತೆಂಗಿನಕಾಯಿನ ಸೇರಿಸಿ, ತೆಂಗಿನ ತುರಿ ಹಸಿ ಫ್ರೆಶ್ಶಾಗಿ ತುರಿದಿರೋಂಥ ತೆಂಗಿನ ತುರಿನ ಸೇರಿಸಿ ನುಣ್ಣದಾಗಿ ರುಬ್ಬಿ ಇಟ್ಕೋಬೇಕು. ಇವಾಗ ಪ್ಯಾನ್ಗೆ ಒಂದು ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ಎಣ್ಣೆನ ಸೇರಿಸ್ತಾ ಇದ್ದೀನಿ. ಇದು ಐರನ್ ಕಡಾಯಿ, ಇದರಲ್ಲೇ ಮಾಡ್ತಾಯಿದ್ದೀನಿ. ಯಾವುದೇ ಅಡುಗೆನಾದ್ರೂ ಇದರಲ್ಲಿ ಮಾಡಿದ್ರೆ ಅಂದರೆ ನಮಗೆ ಏನಾದರೂ ಬಾಡಿನಲ್ಲಿ ರಕ್ತ ಕಡಿಮೆ ಇದ್ದು ಅನಿಮಿಯಾ ಪ್ರಾಬ್ಲಮ್ಸ್ ಎಲ್ಲ ಹೋಗುತ್ತೆ. ಹಾಗಾಗಿ ಆದಷ್ಟೂ ಎಲ್ಲರೂ ಸ್ಟೀಲ್ ಅಥವಾ ಈ ರೀತಿ ಐರನ್ ಕಡಾಯಿನ ಯೂಸ್ ಮಾಡಿ ಅಂತ ಹೇಳ್ತಾರೆ ಇತ್ತೀಚೆಗೆ. ಎಣ್ಣೆ ಬಿಸಿ ಆಗ್ತಾ ಇದ್ದ ಹಾಗೆಯೇ ಇದಕ್ಕೊಂದು ಸ್ವಲ್ಪ ಜೀರಿಗೆ ಸೇರಿಸಿದ್ದೀನಿ. ಜೀರಿಗೆ ಸಿಡಿತಿದ್ದ ಹಾಗೆಯೇ ಈರುಳ್ಳಿ ಮತ್ತು ಕಟ್ ಮಾಡಿ ಇಟ್ಕೊಂಡಿದ್ದಂಥ ಬಾಳೆಕಾಯಿ, ಒಂದೇ ಒಂದು ಟೊಮ್ಯಾಟೊನೂ ಸಹ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸಹ ಸೇರಿಸಿದ್ದೀನಿ. ಒಂದು ಕಾಲು ಚಮಚ ಅರಿಶಿನ ಪುಡಿ. ಬಾಳೆಕಾಯಿ ಸ್ವಲ್ಪ ಬೇಗನೆ ಬೆಂದೋಗ್ಬಿಡುತ್ತೆ, ಸೊ ಹಾಗಾಗಿ ಕುಕ್ಕರ್ನಲ್ಲಿ ಮಾಡೋವಂಥ ಅವಶ್ಯಕತೆ ಇಲ್ಲ, ಪ್ಯಾನ್ನಲ್ಲೇ ಮಾಡ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೀಟಾಗಿ ಫ್ರೈ ಮಾಡಿ, ನುಣ್ಣದಾಗಿ ರುಬ್ಕೊಂಡಿದ್ನಲ್ಲ ಮಸಾಲೆ, ಅದನ್ನು ಸೇರಿಸ್ತಾ ಇದ್ದೀನಿ. ಹಾಗೆ ನಿಮಗೆ ಗ್ರೇವಿ ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀರನ್ನು ಸೇರಿಸ್ಕೊಳ್ಳಿ.
ಇದು ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ, ಯಾಕೆಂದರೆ ಹಾಗೇ ಕುದಿಲಿಕ್ಕೆ ಬಿಡ್ತಾ ಇರ್ತೀವಲ್ವ ನಾವು, ಸ್ವಲ್ಪ ಬಾಳೆಕಾಯಿನೂ ಬೇಯಲಿ ಚೆನ್ನಾಗಿ ಅಂತ. ಸೊ ಗಟ್ಟಿ ಆಗುತ್ತೆ ಅಂತ ಅಂದ್ಬಿಟ್ಟೆ ನಾನು ಫಸ್ಟೇ ಸ್ವಲ್ಪ ನೀರನ್ನು ಜಾಸ್ತಿ ಹಾಕ್ಕೊಂಡು ಲಿಡ್ನ ಕ್ಲೋಸ್ ಮಾಡಿ ಇಡ್ತಾಯಿದ್ದೀನಿ. ಅದೊಂದು ಐದರಿಂದ ಏಳು ನಿಮಿಷ ಬೇಕು ಅದನ್ನು ಚೆನ್ನಾಗಿ ಫ್ರೈ ಆಗಲಿಕ್ಕೆ, ಅಂದರೆ ಕುಕ್ ಆಗಲಿಕ್ಕೆ. ಅಷ್ಟರಲ್ಲಿ ಈ ಕಡೆ ರೊಟ್ಟಿ ಹಿಟ್ಟು ಸ್ವಲ್ಪ ತಣ್ಣಗಾಗಿತ್ತು, ಅಂದರೆ ಬೆಚ್ಚಗಾಗಿತ್ತು. ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ರೊಟ್ಟಿನ ಈ ರೀತಿ ರೊಟ್ಟಿ ಹಿಟ್ಟನ್ನು ಗಟ್ಟಿಯಾಗಿ ಕಲಿಸ್ಕೊತಾ ಇದ್ದೀನಿ. ತುಂಬ ಜಾಸ್ತಿ ತೆಳುನೂ ಮಾಡ್ಕೋಬಾರ್ದು, ತುಂಬ ಜಾಸ್ತಿ ಗಟ್ಟಿನೂ ಮಾಡ್ಕೋಬಾರ್ದು, ಈ ಹದದಲ್ಲೇ ಇರಬೇಕು, ಸಾಫ್ಟಾಗೇ ಇರಬೇಕು. ಇವತ್ತು ಈ ರೊಟ್ಟಿನ ಮಾಡೋದಕ್ಕೆ ನಾನು ಇಂಡಸ್ ವ್ಯಾಲಿ ಅವ್ರದ್ದೇ ಕಾನ್ಕೇವ್ ತವನ ತರಿಸಿದ್ದೀನಿ. ಈ ಥರ ತವ ನನ್ನ ಹತ್ರ ಆಲ್ರೆಡಿ ಒಂದಿತ್ತು. ಅದರಲ್ಲೇ ರೊಟ್ಟಿ, ಒಂದರಲ್ಲೇ ರೊಟ್ಟಿ ಮಾಡೋದು, ಒಂದರಲ್ಲೇ ಚಪಾತಿ ಮಾಡೋದನ್ನು ಸಹ ಮಾಡ್ತಾಯಿದ್ದೆ. ಸೊ ಹಾಗಾಗಿ ರೊಟ್ಟಿಗೊಂದು ಚಪಾತಿಗೊಂದು ಇಟ್ಕೊಬಿಡೋಣ ಅಂತ ಅಂದ್ಬಿಟ್ಟು ಇದನ್ನು ತರಿಸಿದ್ದೀನಿ. ತುಂಬಾ ಚೆನ್ನಾಗಿದೆ. ಇದನ್ನು ಅಷ್ಟೇ ನೋಡಿದ್ರೇ ಗೊತ್ತಾಗ್ತದೆ ಹೆವಿ ಆಗಿದೆ ಮಾತ್ರ. ಎಲ್ಲೂ ಸಹ ರೊಟ್ಟಿ ಸ ಹಾಕಿದ ತಕ್ಷಣ ಸೀದೋಗೋದು ಆ ರೀತಿ ಎಲ್ಲ ಏನೂ ಆಗಲ್ಲ. ಈ ರೀತಿ ಕಾನ್ಕೇವ್ ತವ ಅಂದರೆ ಆಳವಾಗಿ ಬರುತ್ತೆ ಮಧ್ಯದಲ್ಲಿ. ಈ ಥರ ಪರೋಟಗಳಿಗೆ, ಚಪಾತಿಗಳಿಗೆ, ರೊಟ್ಟಿಗೆ ತುಂಬಾ ಚೆನ್ನಾಗಿರುತ್ತೆ ಮಾತ್ರ. ಯೂಸ್ ಮಾಡಿ ಖಂಡಿತ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪರ್ಚೇಸ್ ಲಿಂಕ್ ಸಹ ಕಳಿಸಿರ್ತೀನಿ, ಬೇಕು ಅಂದರೆ ನೀವು ಪರ್ಚೇಸ್ ಮಾಡ್ಕೋಬೋದು. ಹಾಗೆಯೇ ನನ್ನ ಕೋಡ್ನ ಯೂಸ್ ಮಾಡಿದ್ರೆ, ಕಾವ್ಯ ಟ್ವೆಂಟಿ ಟೂ ಅನ್ನೋ ಕೋಡ್ನ ಯೂಸ್ ಮಾಡಿದ್ರೆ ನಿಮಗೆ ಇದರ ರೇಟ್ ಎಷ್ಟಿರುತ್ತೆ ಅದರ ಮೇಲೆ ನಿಮಗೆ ಟ್ವೆಲ್ ಪರ್ಸೆಂಟ್ discount ಸಹ ಸಿಗುತ್ತೆ. ಇದೂ ಸಹ ಕಬ್ಬಿಣದ್ದೇನೆ ಕಾವಲಿ. ಇದನ್ನೇನು ಸೀದೋ ಅಂದರೆ ಏನು ರಸ್ಟ್ ಬರುತ್ತೆ ಆ ರೀತಿ ಎಲ್ಲ ಏನೂ ಇಲ್ಲ, ಡೈರೆಕ್ಟಾಗೇ ಯೂಸ್ ಮಾಡ್ಬೋದು. ಇದಕ್ಕೆ ನಾವು ಕಾಸ್ಟ್ ಐರನ್ಗೆ ಹೇಗೆ ಸೇಫ್ಟಿ ಮೆಷರ್ಸ್ ತಗೋತೀವಿ ನೋಡಿ, ತುಂಬಾ ಬಿಸಿ ಆಗ್ತಾ ಇದ್ದ ಹಾಗೆಯೇ ಸ್ವಲ್ಪ ಎಣ್ಣೆ ಹಚ್ಚಿ ಇಡಬೇಕು, ರಸ್ಟ್ ಆಗದೆ ಇದ್ದಂಗೆ ಎಣ್ಣೆ ಹಚ್ಚಿ ಇಡಬೇಕು, ಆ ಥರದ್ದೆಲ್ಲ ಏನೂ ಇಲ್ಲ. ನಾವು ನಾರ್ಮಲಾಗಿ ಹಿಂದಿನ ಕಾಲದಿಂದ ಯಾವ ರೀತಿ ಕಬ್ಬಿಣದ ತವಗಳನ್ನೆಲ್ಲ ಯೂಸ್ ಮಾಡ್ಕೊಂಡು ಬಂದಿದ್ದೀವಿ ಅದೇ ರೀತಿ ಯೂಸ್ ಮಾಡೋದಷ್ಟೇ. ತುಂಬ ಚೆನ್ನಾಗಿ ಹೀಟ್ ಅಬ್ಸಾರ್ಬ್ ಮಾಡ್ಕೊಂಡಿತ್ತು. ಹಾಗಾಗಿ ರೊಟ್ಟಿನ ಚೆನ್ನಾಗಿ ಇದ್ರ ಮೇಲೆ ಹಾಕಿ ನೋಡಿ ಬೇಯಿಸ್ಕೊತಾ ಇದ್ದೀನಿ. ರೊಟ್ಟಿನೂ ಅಷ್ಟೇ, ನಾನು ತುಂಬ ಸಲ ಮಾಡಿದಾಗ ರೊಟ್ಟಿನ ಡೈರೆಕ್ಟಾಗಿ ಫ್ಲೇಮ್ ಮೇಲೆ ಬೇಯಿಸ್ತಾ ಇದ್ದೆ ಅಲ್ವಾ. ತುಂಬ ಜನ ಹೇಳ್ತಾಯಿದ್ರಿ ಫ್ಲೇಮ್ ಮೇಲೆ ಬೇಯಿಸೋದು ಅಷ್ಟು ಒಳ್ಳೆಯದಲ್ಲ, ಆದಷ್ಟೂ ತವಾನಲ್ಲೇ ಮಾಡ್ಕೊಳ್ಳಿ ಅಂತ. ಸೊ ಇವತ್ತು ಅದೇ ರೀತಿ ತವಾನಲ್ಲೇ ಪೂರ್ತಿ ಕ್ರಿಸ್ಪ್ ಆಗೋವರೆಗೂ ರೊಟ್ಟಿನ ಬೇಯಿಸ್ತಾ ಇದ್ದೀನಿ ಇಲ್ಲಿ. ಕಾವು ಚೆನ್ನಾಗಿ ಬಂದರೆ, ಕಬ್ಬಿಣದ ಕಾವಲಿ ಆಗಿರೋದ್ರಿಂದ ಒಂದು ಸಲ ಕಾದರೆ ರೊಟ್ಟಿ ಪ್ಯಾನ್ ತುಂಬಾ ಚೆನ್ನಾಗಿ ಬರುತ್ತೆ ರೊಟ್ಟಿಗಳೂ. ಜೋಳದ ರೊಟ್ಟಿ, ಅಕ್ಕಿ ರೊಟ್ಟಿ, ಮಸಾಲೆ ರೊಟ್ಟಿ, ಆಲೂ ಪರೋಟ, ಎಲ್ಲ ರೀತಿ ಪರೋಟಗಳನ್ನೂ ನೀವು ಈ ತವಾನ ಯೂಸ್ ಮಾಡಿ ಮಾಡ್ಕೋಬೋದು. ತವ ಎಷ್ಟು ಅಗಲ ಇದೆ ಅಂದರೆ ತುಂಬಾ ದೊಡ್ಡದು ಬಂದಿದೆ ಈ ತವ ಅಂತೂ. ನಾರ್ಮಲಾಗಿ ನನಗೆ ಈ ರೊಟ್ಟಿ ಏನು ಮಾಡ್ತಾಯಿದ್ದೀನಲ್ಲ ಈ ಸೈಜ್ದು ನನ್ನ ಹತ್ರ ಇರೋ ಅಂಥದ್ದು ಒಂದು ತವ ಇದೆ.
ಅದಕ್ಕಿಂತನೂ ಡಬಲ್ ಸೈಜಲ್ಲಿ ಇದೆ ಈ ತವ. ಎಷ್ಟು ಅಗಲ ರೊಟ್ಟಿ ಬೇಕಾದ್ರೂ ನಾವು ಒಂದೇ ಸಲನೇ ಮಾಡ್ಕೋಬೋದು. ಸೊ ನೋಡಿ, ನಾನು ಡೈರೆಕ್ಟಾಗಿ ಫ್ಲೇಮ್ ಮೇಲೆ ಬೇಯಿಸಲೇ ಇಲ್ಲ, ಹಾಗೇ ಮಾಡಿಕೊಂಡೆ ಈ ರೊಟ್ಟಿನ. ಅಷ್ಟು ಚೆನ್ನಾಗಿದೆ ಮಾತ್ರ. ಹುಷಾರಿಲ್ಲದೆ ಇದ್ದಾಗ ರೊಟ್ಟಿ ತಿನ್ನೋ ಮಜಾನೇ ಬೇರೆ ಅಂತ ಹೇಳ್ತಾರೆ. ನಾನಿವತ್ತು ಓ ಫುಲ್ ಲೇಟ್ ಸಹ ಆಗಿದೆ, ಘಮ ಘಮ ಅಂತ ಇತ್ತು ಮನೆಯೆಲ್ಲ, ಘಮ ಘಮ ಅಂತ ಇತ್ತು ಈ ಬಾಳೆಕಾಯಿ ಚಾಪ್ಸ್ ಮಾಡಿದ್ನಲ್ಲ ಅದರಿಂದ. ಆ್ಯಂಡ್ ರೊಟ್ಟಿ ಮಾಡ್ಬೇಕಾದ್ರೂ ಅಷ್ಟೇ, ಏನೋ ಒಂಥರ ಘಮ ಘಮ ಅಂತ ಅಂತ ಇರುತ್ತೆ ಮನೆಯೆಲ್ಲ. ಆ ಇದರಲ್ಲಿ ಚೆನ್ನಾಗಿ ಹೊಟ್ಟೆ ಹಸ್ತಿರುತ್ತೆ, ಚೆನ್ನಾಗಿ ಸೇರುತ್ತೆ ಅಂತ ಅಂದ್ಬಿಟ್ಟು ಪ್ರದೀಪ್ಗೆ ಹಾಗೆ ಹಿತೇಶ್ಗೆ ಎಲ್ಲ ತಿಂಡಿ ಮಾಡಿಕೊಟ್ಟೆ, ಬಿಸಿ ಬಿಸಿ ರೊಟ್ಟಿ. ನಾನು ಆಮೇಲೆ ಕೂತ್ಕೊಂಡು ತಿನ್ನೋಣ ಅಂತ. ಆದರೆ ನನಗೆ ವಾಯ್ಸನ್ನು ಇನ್ನೂ ಕರೆಕ್ಟಾಗಿ ಆಗಿಲ್ಲ. ಆದರೆ ಟೇಸ್ಟ್ ನೋಡ್ಬೇಕಾದ್ರೆ ನನಗೆ ಒಂದು ಅರ್ಧ ರೊಟ್ಟಿ ಅಷ್ಟೇ ಸೇರಿದ್ದು. ಟೇಸ್ಟ್ ತುಂಬಾ ಚೆನ್ನಾಗಿದೆ, ಇನ್ನೂ ತಿನ್ನೋಣ ಅಂತ ಅನ್ನಿಸ್ತಾ ಇತ್ತು, ಆದರೆ ಸೇರ್ತಾ ಇಲ್ಲ. ಏನೂ ಮಾಡೋಕ್ಕಾಗಲ್ಲ ಹುಷಾರಿಲ್ಲದೆ ಇದ್ದಾಗ, ಇನ್ನೇನು ಮಾಡೋದು ಅಂತ ಅಂದ್ಬಿಟ್ಟು ಅವರಿಬ್ಬರು ಇಷ್ಟಪಟ್ಟು ತಿಂದ್ರಲ್ಲ ಅಂತ ಅಂದ್ಬಿಟ್ಟು ಸುಮ್ಮನಾದೆ ನಾನು. ನೋಡಿ, ಹಿತೈಷು ಅಷ್ಟೇ ಎರಡು ಸಲ ಹಾಕಿಸ್ಕೊಂಡ. ಗ್ರೇವಿನೂ ತುಂಬ ಚೆನ್ನಾಗಿದೆ. ಆ್ಯಂಡ್ ಬಾಳೆಕಾಯಿ ಅಂತೂ ಯಾರು ತಾನೇ ಇಷ್ಟಪಡೋದಿಲ್ಲ ಅಂಥ ವೆಜಿಟೇಬಲ್ ಅದು. ಬಾಳೆಕಾಯಿ ಹೇಗೆ ಮಾಡಿದ್ರೂ ಇಷ್ಟಪಡ್ತಾರೆ. ಐರನ್ ಪ್ಯಾನ್ನಲ್ಲೇ ಹಾಗೆ ಬಿಟ್ಬಿಟ್ರೆ ಅದು ಸಹ ಕಪ್ಪಾಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಬಾಳೆಕಾಯಿ ಚಾಪ್ಸ್ ಮಾಡಿರೋದನ್ನು ಬೇರೆ ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿ, ನೋಡಿ ಇಲ್ಲಿ ನಾನು ಎರಡು ರೊಟ್ಟಿ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಆದರೆ ಖಂಡಿತ ನಂಗೆ ಎರಡು ರೊಟ್ಟಿ ಸೇರಲಿಲ್ಲ, ಅರ್ಧ ರೊಟ್ಟಿಗೆ ನಾನು ಸುಮ್ಮನಾದೆ. ಟೈಮ್ ಆಲ್ರೆಡಿ ಹತ್ತು ಮುಕ್ಕಾಲು ಹನ್ನೊಂದು ಗಂಟೆ ಟೈಮು. ಹೆಲ್ತ್ is wealth ಅಂತ ಹೇಳ್ತಾರಲ್ಲ, ಅದು ಮಾತ್ರ ಖಂಡಿತ ನಿಜ. ಹುಷಾರಿಲ್ಲ ಅಂದರೆ ಏನೂ ಮಾಡೋದಕ್ಕಾಗೋದಿಲ್ಲ ನಮಗೆ ಅಲ್ಲಿ. ತಿಂಡಿ ಎಲ್ಲ ತಿಂದಾಗಿತ್ತು. ಹಾಗೆ ನಮ್ಮನೆ ಸ್ಟವ್ ಸ್ವಲ್ಪ ಒನ್ ಇಯರ್ ಆಗಿತ್ತು ಸರ್ವಿಸ್ ಮಾಡಿಸಿ, ಹಾಗಾಗಿ ಸರ್ವಿಸ್ ಅವ್ರಿಗೆ ಬುಕ್ ಮಾಡಿದರು ಪ್ರದೀಪು. ಇವತ್ತು ಸರ್ವಿಸ್ ಅವ್ರು ಬಂದಿದ್ದರು, ಎಲ್ಲನೂ ಸರ್ವಿಸ್ ಮಾಡ್ತಾಯಿದ್ದಾರೆ ಸ್ಟವ್ವು. ನಾವು ವರ್ಷಕ್ಕೊಂದ್ಸಲ ಈ ರೀತಿ ಬುಕ್ ಮಾಡಿಸ್ಕೊತೀವಿ. ತುಂಬಾ ಚೆನ್ನಾಗಿದೆ ಸ್ಟವ್ವು ಇದು, ಏನು ಗಲೀಜಾಗಲ್ಲ. ಅಂದರೆ ಹಾಲೆಲ್ಲ ಉಕ್ಕಿದಾಗೆಲ್ಲ ಒಳಗಡೆ ಹೋಗೋದು ಆ ರೀತಿ ಎಲ್ಲ ಏನೂ ಆಗಲ್ಲ. ಕೌಂಟರ್ ಟಾಪಲ್ಲೇ ನಾವು ಫಿಕ್ಸ್ ಮಾಡಿಸಿರೋದ್ರಿಂದ ತುಂಬ ಜನಕ್ಕೆ ಅದು ಡೌಟ್ ಇರುತ್ತೆ, ಹಾಲು ಉಕ್ಕು ಬಂದುಬಿಟ್ರೆ ಒಳಗೆಲ್ಲ ಹೋಗ್ಬಿಡುತ್ತೇನೋ ಅಂತ. ಯಾವುದೇ ರೀತಿ ಆಗೋದಿಲ್ಲ ಅದು. ಸರ್ವಿಸ್ ಏನಕ್ಕೆ ಅಂದರೆ ಇದು ಆಟೋಮೆಟಿಕ್ಕಾಗಿ ಇಗ್ನೈಟ್ ಆಗ್ತಾ ಇರಲಿಲ್ಲ. ಹಾಗೆಯೇ ಒಂದು ಕಡೆ ಬರ್ನರು ಸ್ವಲ್ಪ ಸ್ಲೋ ಆಗಿ ಬರ್ತಾಯಿತ್ತು ಬೆಂಕಿ ಎಲ್ಲ, ನನಗೆ ಸ್ವಲ್ಪ ಸ್ಲೋ ಕುಕ್ ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಸರ್ವಿಸ್ನ ಬುಕ್ ಮಾಡಿ ಇವತ್ತು ಬಂದು ಅವರೆಲ್ಲ ಕರೆಕ್ಟಾಗಿ ಮಾಡಿಕೊಟ್ಟು ಹೋಗಿದ್ದಾರೆ. ತುಂಬ ಕಮೆಂಟ್ಸ್ ಬರ್ತಾ ಇರುತ್ತೆ ನನಗೆ, ತುಂಬ ಡಿ ಎಮ್ಸು ಮಾಡ್ತಾ ಇರ್ತೀರ, ಯಾವುದು ನಿಮ್ಮದು ಸ್ಟವ್ ಬ್ರ್ಯಾಂಡ್ ಯಾವುದು ಅಂತ. ನಮ್ಮದು ಎಲಿಕಾ ಸ್ಟವ್ ಹಾಗೆ ಚಿಮ್ನಿ ಎರಡೂ ಬಂದು ಎಲಿಕಾ. ಮಂಗಳೂರಲ್ಲಿ ಪರ್ಚೇಸ್ ಮಾಡಿರೋದು ಇದು, ಹಾಸನಲ್ಲಿ ಪರ್ಚೇಸ್ ಮಾಡಿದ್ದಲ್ಲ ಇದು. ಸೊ ಇಲ್ಲಿಗೆ ಇವತ್ತಿನ ಕುಕ್ಕಿಂಗ್ ವ್ಲಾಗ್ನ ಸಹ ನಾನು ಎಂಡ್ ಮಾಡ್ತಾ ಇದ್ದೀನಿ. Thank you so much for watching.